Hi friends, welcome to Chaitra's Kitchen. ನಾನಿವತ್ತು ಮಸಾಲೆ ದೋಸೆನ ಹೋಟೆಲ್ನಲ್ಲಿ ಮಾಡೋ ಹಾಗೆ ಮನೇಲಿ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಿದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮಸಾಲೆ ದೋಸೆ ರೆಸಿಪಿನ ಕೊನೆ ತನಕ ನೋಡಿ. ಇವಾಗ ಮಸಾಲೆ ದೋಸೆನ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲು ನಾನಿಲ್ಲಿ ಒಂದು ಪಾತ್ರೆಗೆ 2 ಬೌಲ್ ಅಕ್ಕಿ, ನಾರ್ಮಲ್ ರೇಷನ್ ಅಕ್ಕಿನೇ ತೊಗೊಂಡಿದ್ದೀನಿ. ಅದಕ್ಕೆ 1 ಬೌಲ್ ಉದ್ದಿನಬೇಳೆ, 2 ಸ್ಪೂನ್ ಹೆಸರುಬೇಳೆ, 1 ಟೇಬಲ್ ಸ್ಪೂನ್ ತೊಗರಿಬೇಳೆ, ಸ್ವಲ್ಪ ಮೆಂತ್ಯಕಾಳು, ಹಾಗೆ ನೀರು ಹಾಕ್ತಿದ್ದೀನಿ. ಮತ್ತು ಇದಕ್ಕೆ 1 ಟೇಬಲ್ ಸ್ಪೂನ್ ಕಡಲೆಬೇಳೆನ ಹಾಕ್ತಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ವಾಶ್ ಮಾಡಿ ಈ ನೀರನ್ನೆಲ್ಲ ತೆಗಿಬೇಕು. 2 ಟೈಮ್ಸ್ ವಾಶ್ ಮಾಡಿದ್ರೂ ನಡೆಯುತ್ತೆ, ಅಂದರೆ ಕ್ಲೀನ್ ಆಗುತ್ತೆ ಎಲ್ಲ ಬೇಳೆನೂ. ಇವಾಗ ಇದಕ್ಕೆ ನೆನೆಲಿಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನ 7 to 8 hours ನೆನೆಯಕ್ಕೆ ಬಿಡ್ತಿದ್ದೀನಿ. ಅಂದರೆ ನಾನು ಇದನ್ನ ಮುಂಜಾನೆಯೇ ನೆನೆ ಹಾಕ್ತೀನಿ, ನೈಟಲ್ಲಿ ಇದನ್ನ ರುಬ್ಕೊಂಡು ಬಿಡ್ತೀನಿ. ನೋಡ್ಬೋದು ಇವಾಗ 8 ತಾಸು ಆದಮೇಲೆ ಅಕ್ಕಿ ಬೇಳೆ ಯಾವ ರೀತಿ ಕಾಣ್ತಿದೆ ಅಂತ. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಳ್ಳೋಕ್ಕೂ ಮುಂಚೆ ಇದಕ್ಕೆ 1 ಬೌಲ್ ಅವಲಕ್ಕಿನ ನೆನೆ ಹಾಕ್ತಿದ್ದೀನಿ. ನಿಮ್ಮ ಕಡೆ ಉಳಿದಿರೋ ಅನ್ನ ಇದ್ರೂ ಹಾಕ್ಬೋದು, ಚೆನ್ನಾಗಾಗತ್ತೆ ದೋಸೆ. ಇವಾಗ ಒಂದು ಮಿಕ್ಸ್ ಜಾರಿಗೆ ನೆನೆದಿರೋ ಅಕ್ಕಿ ಬೇಳೆ ಎಲ್ಲನೂ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ನೋಡ್ಬೋದು, ಜಾಸ್ತಿ ಏನು ತೆಳು ಮಾಡ್ಕೊಳ್ಳೋದು ಬೇಡ, ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲಿನೇ ಇರಬೇಕು. ಇವಾಗ ಅವಲಕ್ಕಿನೂ ನೆನೆದಿದೆ, ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಅವಲಕ್ಕಿ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಹಾಕಿ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದನ್ನ ಓವರ್ ನೈಟ್ ನೆನೆಯಕ್ಕೆ ಬಿಡಬೇಕು. ಅಂದರೆ ನಾನು ಮುಂಜಾನೆ ನೆನೆ ಹಾಕಿ ನೈಟ್ ರುಬ್ಕೊಂಡು ಓವರ್ ನೈಟೆಲ್ಲ ಇದನ್ನ ನೆನೆಯಕ್ಕೆ ಬಿಡ್ತೀನಿ, ಮುಂಜಾನೆ ದೋಸೆ ರೆಡಿ ಮಾಡ್ತೀನಿ. ಇವಾಗ ದೋಸೆ ಹಿಟ್ಟೆಲ್ಲ ಉಬ್ಬಿದೆ, ನೋಡ್ಬೋದು ಯಾವ ರೀತಿ ಕಾಣ್ತಿದೆ ಅಂತ. ನಾನು ಮಾಡ್ಕೊಂಡಿರೋ ಬ್ಯಾಟರ್ ಜಾಸ್ತಿ ತೆಳುವೂ ಆಗಿಲ್ಲ, ಜಾಸ್ತಿ ಗಟ್ಟಿನೂ ಇಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲೇ ಇದೆ. ನೀವೇ ನೋಡ್ಬೋದು. ನಾನಿವಾಗ ದೋಸೆ ತವೇಲಿ ಮೊದಲು ಸ್ವಲ್ಪ ನೀರು ಗೊಜ್ಜಿ ಅದ್ರ ಮೇಲೆ ದೋಸೆ ಹಿಟ್ಟನ್ನ ಹಾಕಿ ಈ ರೀತಿ ದೋಸೆ ಹಾಕ್ತಿದ್ದೀನಿ. ಇದಕ್ಕೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ನಂದು ಈ ದೋಸೆ ತವಾನಲ್ಲಿ ನನ್ನ ದೋಸೆ ಚೆನ್ನಾಗಿ ಆಗಲಿಲ್ಲ, ಯಾಕೋ ಗೊತ್ತಾಗಲಿಲ್ಲ. ಆದರೆ ಮುಂಚೆ ಎಲ್ಲ ಮಾಡ್ತಿದ್ದೆ, ಬಹಳ ಚೆನ್ನಾಗಿ ಆಗ್ತಿತ್ತು. ಈ ಸಲನೇ ಏನೋ ಆಗಿದೆ, ಬ್ಯಾಟರ್ಗೇನಾಗಿಲ್ಲ, ಆದರೆ ತವಾಗೆ ಏನೋ ಆಗಿದೆ. ದೋಸೆನೇ ಚೆನ್ನಾಗಾಗಲಿಲ್ಲ ಇದರಲ್ಲಿ. ಆದರೆ ರುಬ್ಕೊಂಡಿರೋ ಹಿಟ್ಟು ಇದೆಲ್ಲ ಚೆನ್ನಾಗಿದೆ, ಅದಕ್ಕೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಅದಕ್ಕೆ ನಾನು ನಾರ್ಮಲ್ ನಮ್ಮ ಮನೇಲಿರೋದನ್ನ ಚಪಾತಿ ತವೆನ ಯೂಸ್ ಮಾಡಿಕೊಂಡು ದೋಸೆ ಹಾಕ್ತೆ. ಅದರಲ್ಲಿನೂ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನೀರು ಬಿಟ್ಟು then dosa ಹಾಕಿ ಆಮೇಲೆ ಇದ್ರ ಮೇಲೆ ಎಣ್ಣೆ ಹಾಕ್ತಿದ್ದೀನಿ. ಕೊನೆಗೆ ಇದರಲ್ಲಿನೇ ನನಗೆ ದೋಸೆ ಚೆನ್ನಾಗಿ ಬಂತು. ಇವಾಗ ಸ್ವಲ್ಪ ಬೇಯ್ದ ಮೇಲೆ ದೋಸೆನ ಹೊಳಿಸಿ ಹಾಕ್ತಿದ್ದೀನಿ. ಅಂದರೆ ಇನ್ನೊಂದು ಸೈಡ್ ಬೇಯಕ್ಕೆ. ನೀವು ಬೇಕಂದರೆ ಒಂದು ಸೈಡೇ ಬೇಯಿಸಿ ದೋಸೆ ಮೇಲೆ ಚಟ್ನಿ ಹಾಕೋದಿರುತ್ತಲ್ಲ, ಆ ಚಟ್ನಿ ಹಾಕಿ ತಿನ್ಬೋದು, ಅದು ಚೆನ್ನಾಗಿರುತ್ತೆ. ಆದರೆ ನಾನು ಎರಡು ಸೈಡ್ ಬೇಯಿಸ್ತಿದ್ದೀನಿ. ನೋಡ್ಬೋದು ದೋಸೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಆದರೆ ಚಪಾತಿ ತವೇಲಿ ಮಾಡಿದ್ದೇನೆ ಅಂತ ಸ್ವಲ್ಪ ಮೆದುವಾಗಿದೆ, ಮೆತ್ತಗಾಗಿದೆ ಸ್ವಲ್ಪ ದೋಸೆ. ಇನ್ನೂ ದೋಸೆ ತವ ಮೇಲೆ ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು, ಸೇಮ್ ಮಸಾಲೆ ದೋಸೆ ಥರನೇ ಇರ್ತಿತ್ತು. ಇವಾಗ ಇದ್ರ ಮೇಲೆ ಸ್ವಲ್ಪ ತುಪ್ಪ ಸವರಿ ಮೇಲೆ ಸ್ವಲ್ಪ ಶೇಂಗಾ ಚಟ್ನಿ ಉದುರಿಸ್ತಿದ್ದೀನಿ. ನಾನಿಲ್ಲಿ ದೋಸೆ ಮೇಲೆ ಮಾಡೋ ಚಟ್ನಿನ ಮಾಡಿಲ್ಲ, ನಿಮಗೆ ಬೇಕಂದರೆ ಕಮೆಂಟ್ ಮೂಲಕ ತಿಳಿಸಿ, ಮಾಡಿ ಹಾಕ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ. ನೋಡ್ಬೋದು ದೋಸೆ ರೆಡಿಯಾಗಿದೆ. ಟೇಸ್ಟ್ ಅಂತೂ ಮಸ್ತಿದೆ ದೋಸದ್ದು. ನೋಡ್ಬೋದು ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ ಯಾವ ರೀತಿ ಇದೆ ಅಂತ. ನಿಮಗೂ ನೋಡೋಕೆ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.